ಇದೀಗ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನ ಎಲ್ಲ ಅತಿಥಿ ಅಭ್ಯಾಗತರು ನೀಡ್ತಾ ಇದ್ದಾರೆ. ಧೀರ Bhagath Roy ಸಿನಿಮಾ ನಮ್ಮ ಈ ಮಣ್ಣಿನ ಹೋರಾಟದ ಕುರಿತು ನಿಮ್ಮ ಮುಂದೆ ಬರ್ತಾ ಇರುವಂತಹ ಸಿನಿಮಾ. ಹಾಗಾಗಿ ಈ ಸಿನಿಮಾಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನ ನೀಡಲಾಗ್ತಾ ಇದೆ ಅತಿಥಿ ಅಭ್ಯಾಗತರಿಂದ. ಚಪ್ಪಾಳೆ ತಟ್ಟಬಹುದು, ಪರವಾಗಿಲ್ಲ. ನಮ್ಮ roopeshrajanna ಅವರು ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಚಿತ್ರತಂಡದ ಆಸೆ. ನಮ್ಮ ಸಿನಿಮಾದ ಹಾಡಿನ ಹೆಸರು ಏನು ಕರ್ಮ ಅಂತ ಹೇಳಿ, ಏನು ಕರ್ಮ ಆಗಿ ಅದ್ಭುತವಾಗಿ ಸಂಗೀತವನ್ನ ನೀಡಿರೋದು ನಮ್ಮ ಕನ್ನಡದ ಹೆಮ್ಮೆ. ಜೋರಾದ ಚಪ್ಪಾಳೆ ಬರಲಿ poornachandra tejaswi ಅವರು. ಹಾಗಾಗಿ ಹಾ ಪೂರ್ಣಚಂದ್ರ ಸರ್ ದಯವಿಟ್ಟು ಬನ್ನಿ, ಆಗ ಕಂಪ್ಲೀಟ್ ಆಗ್ಬಿಡುತ್ತೆ ಫ್ರೇಮ್ ಅಂಡ್ ಮ್ಯೂಸಿಕ್.
ಏನು ಕರ್ಮ ಈ ಹಾಡು ಇದೀಗ ಬಿಡುಗಡೆ ಆಗ್ತಾ ಇದೆ. ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಹಾಡನ್ನ ಸ್ವಾಗತ ಮಾಡೋಣ. poornachandra tejaswi ಅವರ ಪರಿಚಯ ನಮ್ಗೆ ಮುಖ ಪರಿಚಯ ಆಗದೆ ಇದ್ರೂ ಸಹ ಅವರ ಒಂದು ಅವರಲ್ಲಿರ್ತಕ್ಕಂಥ ಪ್ರತಿಭೆಯ ಪರಿಚಯ ನಮ್ಗಾಗಿದ್ದು ಸುಮಾರು ಏಳೆಂಟು ವರ್ಷದ ಹಿಂದೆ. ಒಂದು ಹಾಡು ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಬಾರಿಸು ಕನ್ನಡ ಡಿಮ್ ಡಿಮವ ಅಂತ ಹೇಳಿ ಒಂದು ಬೇರೆ ರೀತಿಯ ಒಂದು ಮ್ಯೂಸಿಕ್ನ ಅದಕ್ಕೆ ಮಾಡಿ ನಾವಿವತ್ತೂ ಸಹ ರೀಲ್ಸ್ಗಳು ಅಥವಾ ಯಾವುದೇ ಒಂದು ನೀವು ಯಾರು ಒಬ್ರು ನಡ್ಕೊ ಬರ್ತಾ ಇರೋ ವಿಡಿಯೋನು ಅಥವಾ ಒಂದು ಬಾವುಟ ಹಿಡ್ಕೊಂಡಿರೋ ವಿಡಿಯೋನು ಅಥವಾ ರಾಜ್ಯೋತ್ಸವ ಎಂಥ ಸಂದರ್ಭದಲ್ಲೂ ನಾವು ರೀಲ್ಸು ಅದಕ್ಕೆ ಏನಾದ್ರು ಒಂದು ಮ್ಯೂಸಿಕ್ಕು ಹೆಚ್ಚಾಗಿ ಬಳಕೆ ಆಗುತ್ತೆ ಅಂತಂದ್ರೆ ಅದು ನಮ್ಮ ತೇಜಸ್ವಿಯವರ ಆ ಹಾಡು. ಅವ್ರು ಏನು ಅಂತ ಅನ್ನೋದು ಅಂದ್ರೆ ಅವ್ರನ್ನ ಸರಿ, ನಾನು ಆಗ್ಲೇ ಮಾತಾಡ್ತಾ ಇದ್ದೆ ಸೋಫಾ ಹತ್ರ ಕೂತ್ಕೊಂಡು, ಸರ್ ನಿಮ್ಮನ್ನ ನಮ್ಮ ಚಿತ್ರರಂಗ ಸರಿಯಾಗಿ ಬಳಸ್ಕೊಳ್ಳಿಲ್ವಾ ಅಂತಂತ ನಾನೇ ಕೇಳಿದೆ ಅವ್ರಿಗೆ. ಒಂದಷ್ಟು ಮಾತಾಡ್ತಾ ಇದ್ರು, ಯಾರು ಬಳಸ್ಕೊಳ್ದೇವ್ರು ಇರ್ಲಿ ಸರ್, ನಮ್ಮಂತ ಇವ್ರಿದಾರಲ್ಲ ಈ ಈ ಇಂಥ ಚಿತ್ರತಂಡದವ್ರು ಅವ್ರನ್ನ ಬಳಸ್ಕೊತಾ ಇದಾರಲ್ಲ, ಹಾಗಾಗಿ ನಿಮಗೆ ನಾನು ಮೊದಲನೇದಾಗಿ ಧನ್ಯವಾದ ಸಲ್ಲಿಸ್ತೀನಿ. ಹರಿರಾಮ್ ಸರ್ ಪಾಪ ಮೊನ್ನೆ ಫೋನ್ ಮಾಡಿದ್ರು, ಫೋನ್ ಮಾಡ್ಬಿಟ್ಟು ಈ ಥರ ಮಾತಾ ಮಾಡ್ತಾ ಇದೀವಿ, ರೂಪೇಶ್ ರಾಜಣ್ಣ ಅವರೇ ಬನ್ನಿ ಅಂತಂತ ಹೇಳಿದ್ರು. ಇಲ್ಲ ಸರ್ ನಾನು ಬರ್ತೀನಿ ಅಂತಂತ ಹೇಳಿದ್ವಿ. ಈಗಲೂ ಬರ್ಬೇಕಾದ್ರೆ ಮೊದಲನೇ ಕಾಲ್ ಮಾಡಿದ್ರು, ತೆಗಿಲಿಲ್ಲ ನಾನು ಫೋನು, ಯಾಕಂದ್ರೆ ಒಂದು ಆರನೇ ಅವ್ರಿಗೆ ಪಾಪ ಡವ ಡವ ಆಗಿರ್ತದೆ ಏನೋ, ಓ ಬರ್ತಾ ಇಲ್ವೇನೋ ಅಂತ ಹೇಳಿ. ನಾನು ಮಾತು ಕೊಟ್ಟರೆ ಬರ್ತೀನಿ, ನಾನು ಬರಲ್ಲ ಅಂದ್ರೆ ಬರಲ್ಲ. ಹಾಗಾಗಿ ಬಂದೆ.
ಆ, ವಿಶೇಷವಾಗಿ ಈ ಹಾಡನ್ನ ನೋಡಿದಾಗ ಸಾಹಿತ್ಯ ಆಗಿರ್ಬೋದು, ಅವ್ರು ಹೇಳ್ದಾಗೆ ತುಂಬಾ ಅಂದ್ರೆ ಸಾಹಿತ್ಯದಲ್ಲಿ ಎರಡು ರೀತಿ ಇರ್ತದೆ. ಒಂದು ಜನರಿಗೆ ನೇರವಾಗಿ ಅರ್ಥ ಆಗುವಂತ ಸಾಹಿತ್ಯ, ಇನ್ನೊಂದು ಒಳಾರ್ಥವನ್ನು ಒಂದು ಹೊಂದಿರತಕ್ಕಂಥ ಸಾಹಿತ್ಯ. ಎರಡು ರೀತಿ ಅರ್ಥ. ಒಂದು ಹಳ್ಳಿ ಸೊಗಡಿನ ರೀತಿಯಲ್ಲಿ ಈ ಸಾಹಿತ್ಯ ಅಂದ್ರೆ ನೇರವಾಗಿ ವಿಚಾರವನ್ನ ಹೇಳ್ತಾ ಇದ್ದಾರೆ ಅವರು. ನೀವು ಸುತ್ತಿ ಬಳಸಿ ಏನು ಹೇಳ್ತಾ ಇಲ್ಲ, ಇರೋ ವಿಷಯವನ್ನ ನೇರವಾಗಿ ಹೇಳ್ತಾ ಇದ್ದಾರೆ. ಮತ್ತೆ ವಿಜಯ್ ಪ್ರಕಾಶ್ ಅವರು ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನನ್ ಕಂಡಂಗೆ ಇವ್ರು ಹೇಳ್ದಾಗೆ, ನಮ್ಮ ನಿರೂಪಕಿ ಹೇಳ್ದಾಗೆ, ಆ ಪ್ರೇಮಿಗಳ ದಿನಕ್ಕೆ ಮೊದಲೇ ಬಂದಿದ್ದಿದ್ರೆ ಈ ಹಾಡು ಖಂಡಿತವಾಗ್ಲೂ ಹಿಟ್ ಆಗ್ತಾ ಇತ್ತು. ಅಂದ್ರೆ ಆ, ಪ್ರೇಮಿಗಳ ರೀಲ್ಸ್ ಆಗ್ತಾ ಇತ್ತು ಏನೋ ಗೊತ್ತಿಲ್ಲ. ಕರಿಮಣಿ ಮಾಲೀಕ ಇರ್ಲಿ, ಅದು ಸಪರೇಟು. ಈ ಹಾಡು ಏನೀಗ ಬ- ಬಿಡುಗಡೆ ಆಗಿದೆ, ಹೆಚ್ಚು ಹೆಚ್ಚು ರೀಲ್ಸ್ ಮಾಡಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ನನಗೆ ಬಹಳ ಹೆಮ್ಮೆ ಏನು ಅಂತಂದ್ರೆ, ಯಾರು ಇಲ್ಲಿ ಈ ಚಿತ್ರತಂಡದಲ್ಲಿ ಇರೋರು ಅಥವಾ ಮೇಲ್ಗಡೆ ಇರೋರು, ಇದಕ್ಕೆ ದುಡಿತಾ ಇರೋರು, ಇದಕ್ಕೆ ಜೊತೆಯಾಗಿರೋರು, ವೇದಿಕೆ ಮೇಲೆ ನಿಂತಿರೋರು ಎಲ್ಲರೂ ಸಹ ಸಮಾಜಕ್ಕೆ ದ್ವೇಷವನ್ನ ಹಂಚುವಂತ ಜನಗಳಲ್ಲ ಇಲ್ಲಿ ನಿಂತಿರೋರು. ನಾವೆಲ್ಲರೂ ಪ್ರೀತಿಯನ್ನ ಹಂಚ್ತಕ್ಕಂಥ ಜನಗಳು ನಾವಿರೋದು. ಯಾವತ್ತು ನಾವು ಯಾರಿಗೆ ಬೆಂಬಲ ಸೂಚಿಸಬೇಕು ಅಥವಾ ಯಾರಿಗೆ ನಾವು ಸಹಕಾರ ಕೊಡಬೇಕು ಅಥವಾ ಯಾರಿಗೆ ನಾವು ಜೊತೆಯಾಗಿ ನಿಲ್ಬೇಕು ಅಂತಂದ್ರೆ, ಯಾರು ಸಮಾಜಕ್ಕೆ ಪ್ರೀತಿಯನ್ನ ಹಂಚ್ತಾರಲ್ಲ ಅವ್ರ ಜೊತೆ ಇದ್ರೆ ಮಾತ್ರನೇ ಅದು ಸರಿಯಾದ ಒಂದು ಮಾನವ ಧರ್ಮ ಅಂತ ತನ್ಸ್ಕೊಳ್ಳೋದು. ಆ ದೃಷ್ಟಿಯಿಂದ ಇವತ್ತೇನು ಈ ಚಿತ್ರವನ್ನು ಈಗ ನೀವು ನೋಡ್ಬೋದು, ಹೊರಗಡೆ ಸಾಕಷ್ಟು ಸಭೆ ಸಮಾರಂಭಗಳು ನಡೀತಾನೆ ಇರ್ತದೆ. ಹೆಚ್ಚಾಗಿ ನಿಮ್ಗೆ ಸಭೆ ಸಮಾರಂಭಗಳು ಅಂತ ತಂದಾಗ ಅರ್ಧಕ್ಕರ್ಧ ಸಭೆ ಸಮಾರಂಭಗಳಲ್ಲಿ ಬರೀ ವಿಷ ಕಾರ್ತಕ್ಕಂಥದ್ದು, ದ್ವೇಷ ಹಂಚ್ತಕ್ಕಂಥದ್ದು, ಸಮಾಜವನ್ನ ಒಡಿತಕ್ಕಂಥದ್ದು, ನಮ್ಮ ನಮ್ಮ ಮಧ್ಯೆ ಕಂದಕಗಳನ್ನ ತಂದಿಡ್ತಕ್ಕಂಥದ್ದು, ಸಂವಿಧಾನದ ಬೆಲೆ ಗೊತ್ತಿರದೇ ಇರ್ತಕ್ಕಂಥದ್ದು, ನಾಲಾಯಕ್ಗಳು, ನಾಲೆಡ್ಜ್ ಇಲ್ಲ, ಏನಿಲ್ಲ, ಏನೇನೋ ಮಾತಾಡ್ತಾರೆ, ಏನೇನೋ ಹೇಳ್ತಾರೆ, ಈ ಸ್ಥಳೀಯ ಒಂದು ಮೂಲ ನಿವಾಸಿಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು, ನಮ್ಮ ಸಮಾಜವನ್ನ ಹೆಂಗೋ ಪ್ರೀತಿಯಿಂದ ಬದುಕು ಹೋಗೋದಕ್ಕೆ ಬಿಡದೇನೆ ಒಡೆದಾಳ್ತಕ್ಕಂಥ ಹಲವಾರು ವೇದಿಕೆಗಳನ್ನ ನೋಡ್ತೀವಿ. ಪ್ರೀತಿ ಹಂಚೋ ವೇದಿಕೆಗಳು ಬಹಳ ಕಡಿಮೆ. ಆಮೇಲೆ ಇವತ್ತು ಸಹ ಒಂದಷ್ಟು ಚಲನಚಿತ್ರಗಳು ಹೇಗಾಗ್ಬಿಟ್ಟಿದೆ ಅಂತಂದ್ರೆ, ಚಲನಚಿತ್ರ ಅಂತಂದ್ರೆ ಹೇಗೆ ನಾವು ಅಣ್ಣವ್ರ ಕಾಲದಿಂದ ಬಂಗಾರದ ಮನುಷ್ಯ ಚಿತ್ರ ನೋಡಿ ಹೋಗಿ ಎಲ್ಲ ಜಮೀನಲ್ಲಿ ಕೆಲಸ ಮಾಡಿ ಉಳುಮೆ ಮಾಡ್ತಾ ಇದ್ರಂತೆ, ಆ ತರ ಸಂದೇಶಗಳು ಹೇಗಿರ್ಬೇಕು ಅಂದ್ರೆ ಇವತ್ತಿನ ದಿನ ಅಂತಂದ್ರೆ ಸಮಾಜವನ್ನ ಒಟ್ಟುಗೂಡಿಸ್ಬೇಕು, ಪ್ರೀತಿ ಹಂಚುವಂತ ಒಂದು ಚಲನಚಿತ್ರಗಳು ಬರಬೇಕು. ಇವತ್ತು ಸಹ ಏನಾಗಿದೆ, ಚಲನಚಿತ್ರವನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡು ಒಂದಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಮಾಜದಲ್ಲಿ ಕಂದಕವನ್ನು ಉಂಟು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ದ್ವೇಷವನ್ನು ಉಂಟು ಮಾಡ್ತಕ್ಕಂಥದ್ದು. ಎರಡು ರೀತಿ ಸತ್ಯ ಘಟನೆ ಬೇರೆ, ಕಲ್ಪನೆಯ ಘಟನೆಗಳು ಬೇರೆ. ಕಲ್ಪನೆಯ ಘಟನೆಗಳನ್ನ ಇಟ್ಟುಕೊಂಡು ಇನ್ನೇನೋ ಅದಕ್ಕೆ ಸೇರಿಸಿ ಸಮಾಜವನ್ನು ಒಡಿತಕ್ಕಂಥ ಚಲನಚಿತ್ರ ಬರ್ತಾ ಇರ್ತಕ್ಕ ಅಂಥದ್ದನ್ನ ಯಾವುದೇ ಕಾರಣಕ್ಕೂ ಯಾರು ಪ್ರೋತ್ಸಾಹ ನೀಡಬೇಡಿ. ನಿಜಕ್ಕೂ ಈ ಚಿತ್ರವನ್ನು ನೋಡಿದಾಗ ಈ ಹಿಂದೆ ಒಂದು ಚಿತ್ರ ಬಂದಿತ್ತು, ಆ ಚಿತ್ರದಲ್ಲಿ ಏನು ಉಳುವವನೇ ಭೂಮಿಗೆ ಒಡೆಯ ಅಂತ ಆವಾಗ ಒಂದು ಕಾನೂನು ಏನ್ ಬಂದಿತ್ತು, ಬಂದಾಗ ಭೂಮಿಯನ್ನ ಸರ್ಕಾರ ಬಡವರಿಗೆ ದಾನ ಮಾಡಬೇಕು ಅಂತಂತ ಕೊಟ್ಟಾಗ ಆ ಕೊಡಬೇಕಾದಂತ ಸಂದರ್ಭದಲ್ಲಿ ಏನೇನಾಯ್ತು ಅಂತ ಅನ್ನೋದು ನನ್ನ ಪ್ರಕಾರ ಈ ಚಿತ್ರದ ತಿರುಳು ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ಒಟ್ಟಾರೆ ಈ ಚಿತ್ರ ಏನ್ ಹೇಳ್ತಾ ಇದೆ ಅಂದ್ರೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಾ ಇದೆ. ಪ್ರಮುಖವಾಗಿ ನಾವು ಗಮನದಲ್ಲಿ ಇಟ್ಕೋಬೇಕಾಗಿರೋದಂಗೆ ಐಟಮ್ ಸಾಂಗ್ ಇದೆಯಾ, ಇನ್ನೇನಾರು ಇದೆಯಾ, ಇನ್ನೇನಾದ್ರು ಕರಿಮಣಿ ಮಾಲೀಕ ಇದೆಯಾ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಮ್ಗೆ ಒಂದು ಒಳ್ಳೆ ಸಂದೇಶ ಸಿಗ್ತಾ ಇದೆ ಅನ್ನೋದು ಬಹಳ ಪ್ರಮುಖವಾಗಿ. ಮತ್ತೆ ನಾನು ಕರ್ಣನ್ ಸರ್ ಯಾರು ಡೈರೆಕ್ಟರ್ ಇದ್ದೀರಾ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವ್ರ ಬಗ್ಗೆ ನಾನು ಹೇಳೋದೇ ಬೇಕಾಗಿಲ್ಲ. ನಮ್ಮ ಕನ್ನಡ ಪರ ಹೋರಾಟಗಾರರು ಅಂತ ಕೇಳಿ ಗೊತ್ತಾಯ್ತು, ನಮ್ಮ ನಾಯಕ ನಟರು ತುಂಬಾ ಸರ್ಕಾರಿ ಶಾಲೆಗಳಿಗೆ ನಮ್ಮ ಪವನ್ ಅವ್ರ ಜೊತೆ ಎಲ್ಲ ಸೇರ್ಕೊಂಡು ಕನ್ನಡ ಮನ್ಸುಗಳು ತಂಡದಲ್ಲಿ ಆ ಇದು ಸರ್ಕಾರಿ ಆ ಶಾಲೆಯ ಬಣ್ಣ ಬಳಿ ನನ್ಗೆ ಗೊತ್ತೇ ಇರ್ಲಿಲ್ಲ ನನ್ಗೆ. ಅದನ್ನೇ ಹೇಳಿದ್ರೆ ಸರ್ಕಾರಿ ಶಾಲೆಗೆ ಬಣ್ಣವನ್ನು ಹೊಡಿತಕ್ಕಂಥ ವ್ಯಕ್ತಿ ಇವತ್ತು ಇಡೀ ಕರ್ನಾಟಕದಲ್ಲಿ ನಾನು ಸಹ ಒಬ್ಬ ಹೀರೋ ಆಗಿ ಬರ್ತಾ ಇದ್ದೀನಿ ಅಂತ ಹೇಳಿ ಒಂದು ಮೇಲ್ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಈ ಈ ಯುವ ಪ್ರತಿಭೆಗಳಿಗೆ ನಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನಿರೂಪಕಿ ನಿಮಗೆ ಒಳ್ಳೇದಾಗ್ಲಿ. ನಿಮ್ದು ವಿಡಿಯೋ ನಾನು ಸ್ಟೇಟಸ್ಗೆ ಹಾಕಿದ್ದೆ ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ಒಂದು ಅವ್ರದ್ದು ವಿಡಿಯೋ ಮಾತಾಡಿದ್ದು. ಆಮೇಲೆ ಕ್ಯಾಮ್ರಾಮನ್ ಯಾರೆಲ್ಲ ಈ ಚಿತ್ರಕ್ಕೆ ಹಿಂದಿನಿಂದ ಆ, ಜೊತೆಯಾಗಿ ಕೆಲಸ ಮಾಡ್ತಾ ಇದ್ದೀರಾ ಮಾಡ್ತೀರಾ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಈ ಹಾಡು ಖಂಡಿತವಾಗ್ಲೂ ರಿಲೀಸ್ ಆದ್ಮೇಲೆ ನಮ್ಗೆ ಎರಡನೇ ಈಗ ಕೆಲವು ಸಹಜವಾಗಿ ಒಂದ್ಸಲಿ ಕೇಳಿದಾಗ ಹಾಡು ಹೇಗೋ ಅನಿಸುತ್ತೆ, ಎರಡನೇ ಸಲ ಕೇಳಿದಾಗ ಇಷ್ಟ ಆಗತ್ತೆ, ಮೂರನೇ ಸಲ ಕೇಳಿದಾಗ ಇನ್ನೂ ಇಷ್ಟ ಆಗತ್ತೆ, ನಾಲ್ಕನೇ ಸಲಿಗೆ ಸ್ಟೇಟಸ್ಗೆ ಹಾಕ್ತೀವಿ, ಐದನೇ ಸಲಿಗೆ ರೀಲ್ಸ್ ಮಾಡ್ತೀವಿ, ಆರನೇ ಸಲಿಗೆ ಥಿಯೇಟರ್ ಹೋಗಿ ಕೂತ್ಕೊಂಡು ಫಿಲಮ್ ನೋಡ್ತೀವಿ. ಸೊ ಆ ರೀತಿ ಬೆಳವಣಿಗೆಗಳಾಗಬೇಕು. ಇವರೆಲ್ರಿಗೂ ಒಳ್ಳೇದಾಗ್ಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಪ್ರೊಡ್ಯೂಸರ್ಗಳು ಒಂದಷ್ಟು ಜನ ಉಳಿದ್ರೆ ಚಿತ್ರರಂಗ ಉಳಿತದೆ. ಹಾಗಾಗಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ, ಜೈ ಭೀಮ್. ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಪಬ್ಬಲ್ಲಿ ಹಾಡು ರಿಲೀಸ್ ಆಗ್ತಾ ಇದೆ, ನಾಳೆ ದಿನ ಇದು ಡಬ್ಬಾಗಿ ಎಲ್ಲ ಕಡೆ ಹೋಗ್ಲಿ. Thank you sir.
ಗೀತೆಯನ್ನು ಇವತ್ತು ರಿಲೀಸ್ ಮಾಡಿದ್ದೀರಿ. ಈ ಗೀತೆ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಯಶಸ್ವಿಯಾಗಲಿ ಅಂತೇಳಿ ಮೊದಲನೇದಾಗೂ ನಾನು ಶುಭಾಶಯಗಳನ್ನ ತಿಳಿಸೋದಕ್ಕೆ ಬಯಸ್ತೇನೆ. ಈ ಒಂದು ವೇದಿಕೆಯಲ್ಲಿ ರೂಪೇಶ್ ರಾಜಣ್ಣವರು ಭಾಳ ಚೆನ್ನಾಗಿ ಮಾತಾಡಿದ್ರು. ಇವತ್ತು ಚಿತ್ರಗಳನ್ನೆಲ್ಲರೂ ಮಾಡ್ತಾರೆ, ಸಿನಿಮಾಗಳು ಎಲ್ಲರೂ ತೆಗಿತಾರೆ. ದುಡ್ಡಿರೋರು ಒಂದು ಸಿನಿಮಾ ತೆಗಿಯೋಣ, ಏನು ಉದ್ದೇಶ ಇಟ್ಕೊಂಡು ಅವರು ಸಿನಿಮಾ ತೆಗಿತಾರೆ ಅಂದ್ರೆ ದುಡ್ಡು ಮಾಡೋದು. ಆ ಸಿನಿಮಾದಲ್ಲಿ ಅಟ್ರಾಕ್ಷನ್ ಮಾಡೋದಕ್ಕೆ ರಾಜಣ್ಣವ್ರು ಹೇಳಿದ ಹೇಳಿದ ರೀತಿಯಾಗಿ ಬೇರೆ ಬೇರೆ ಒಂದು ಕಾಲ್ಪನಿಕ ಕಥೆಗಳನ್ನು ಸೃಷ್ಟಿ ಮಾಡಿಕೊಂಡು ಅವರವರ ಉದ್ದೇಶಕ್ಕೆ ಸಮಾಜನ ಒಡೆಯುವಂಥದ್ದು, ದೇಶನ ಒಡೆಯುವಂಥದ್ದು, ಭಾಷೆ ಭಾಷೆ ಮಧ್ಯೆ ದ್ವೇಷ ತಂದಿಡುವಂಥದ್ದು, ನಾನಾ ರೀತಿಯಾದಂಥ ಸಿನಿಮಾಗಳು ಬಂದಿದ್ದಾವೆ, ನಾವು ಕೂಡ ನೋಡಿದ್ದೀವಿ. ಈ ಸಿನಿಮಾಗಳು ಯಾವ ರೀತಿ ಇರಬೇಕು ಅಂತೇಳಿ ರಾಜಣ್ಣ ರಾಜಣ್ಣವ್ರು ಹೇಳಿದ್ರು. ನಿಜವಾಗ್ಲೂ ಈ ಸಿನಿಮಾಗಳು ದುಡ್ಡು ಮಾಡೋದ್ರ ಜೊತೆಗೆ ಸಿನಿಮಾಗಳು ದುಡ್ಡು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ದುಡ್ಡು ಮಾಡಬೇಕು, ಲಾಸ್ ಆಗಬಾರ್ದು ಸಿನಿಮಾ ಮಾಡೋರು. ಅದ್ರ ಜೊತೆನಲ್ಲಿ ದೇಶ ಕಟ್ಟುವಂತ ಒಂದು ಸಂದೇಶ ಕೂಡ ಇರಬೇಕು, ಪ್ರೀತಿ ಹಂಚುವಂತ ಒಂದು ಸಂದೇಶ ಕೂಡ ಇರಬೇಕು.
ದ್ವೇಷ ಹೋಗಲಾಡಿಸುವಂತ ಒಂದು ಸಂದೇಶ ಇರಬೇಕು. ಈ ಸಿನಿಮಾ ಆ ಒಂದು ಆಲೋಚನೆ ಇಟ್ಕೊಂಡು ಇಡೀ ತಂಡ ಮಾಡಿದೆ ಅಂತ ಹೇಳಿ ನಾನು ಬಯಸ್ತೀನಿ. ಯಾಕೆಂದ್ರೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಹರಿರಾಮ್ ಅವರು ಹೇಳ್ತಾನೆ ಇದ್ರು, ಧೀರ ಭಗತ್ ರಾಯ್ ಸಿನಿಮಾ ಶೂಟಿಂಗ್ ಇದೆ, ಅದೇನು ಎಡಿಟಿಂಗ್ ಇದೆ, ಬೇರೆ ಬೇರೆ ಕೆಲಸಗಳೆಲ್ಲ ಬಿಟ್ಟು ಅವರು ಬರ್ತಾ ಇದ್ರು. ಇನ್ನೆಷ್ಟು ಸೀರಿಯಸ್ ಆಗಿ ಇವರು ಇವರು ಸೀರಿಯಸ್ ಆಗಿ ಯಾವುದೇ ಒಂದು ಕೆಲಸ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ನಾನು ಹಿಂದಿನಿಂದ ನೋಡಿದ್ದೀನಿ. ಈ ಸಿನಿಮಾ ಕೂಡ ಸಕ್ಸಸ್ ಆಗುತ್ತೆ. ಸಕ್ಸಸ್ ಆಗೋದಕ್ಕೆ ನಾವೆಲ್ಲರೂ ಕೂಡ ನಿಮ್ ಜೊತೆನಲ್ಲಿ ಇರ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀವಿ. ಯಾಕೆಂದ್ರೆ ಒಂದು ಸಿನಿಮಾನ ಜನ ಬೆಳೆಸ್ಬೇಕು, ಅದನ್ನ ಗೆಲ್ಲಿಸ್ಬೇಕು. ಈಗ ಬೇರೆ ಬೇರೆ ಸಿನಿಮಾಗಳೆಲ್ಲನೂ ಕೂತ್ಕೊಂಡು ನೋಡು ಬಹಳ ಅದ್ಭುತವಾಗಿದೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇಂಥ ಸಿನಿಮಾಗಳು ಬೇಕಾಗಿರೋದು, ಅದ್ಭುತವಾಗಿ ಬರ್ಬೇಕಾಗಿರೋದು ಇಂಥ ಸಿನಿಮಾಗಳು ಬೇಕು. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಕೆಳವರ್ಗದವರು ಇಲ್ಲಿದ್ದಾರೆ, ಮೇಲ್ವರ್ಗದವರು ಇದ್ದಾರೆ, ಎಲ್ಲರೂ ಇದ್ದಾರೆ ಈ ದೇಶದಲ್ಲಿ. ಕೆಳವರ್ಗದವರಿಗೆ ಯಾವ ರೀತಿ ದೌರ್ಜನ್ಯ, ಮೋಸ, ವಂಚನೆ ಆಗ್ತಾ ಇದೆ, ಮೇಲ್ವರ್ಗದವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋಂಥದ್ರನ್ನ ಮುಂದೆ ತೋರಿಸಿದಾಗ ಯಾರು ದೌರ್ಜನ್ಯ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಅವರು ಬದಲಾವಣೆ ಆಗೋದಕ್ಕೆ ಈ ಒಂದು ಚಿತ್ರ ಅವ್ರನ್ನ ಮನ ಪರಿವರ್ತನೆ ಮಾಡುತ್ತೆ ಅಂತ ಇಂಥ ಚಿತ್ರಗಳು ಅಂತ ಹೇಳಿ ನನ್ಗನ್ನಿಸ್ತಾ ಇದೆ. ಚಿ- ಇಂಥ ಚಿತ್ರಗಳು ಇನ್ನೂ ಹೆಚ್ಚೆಚ್ಚಾಗಿ ಬರಲಿ. ಇಂಥ ಚಿತ್ರಗಳನ್ನ ಕರ್ನಾಟಕನ ಕರ್ನಾಟಕದ ಜನ ಇದು ಯಶಸ್ವಿ ಆಗೋದಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಮಾಡಲಿ. ಇನ್ನಷ್ಟು ಈ ಧೀರ ಭಗತ್ ರಾಯ್ ಸಿನಿಮಾನ ಪ್ರಚಾರ ಮಾಡಲಿ ಸೋಷಿಯಲ್ ಮೀಡಿಯಾದಲ್ಲಿ. ನಾವು ಕೂಡ ಆ ಪ್ರಯತ್ನದಲ್ಲಿ ಇರ್ತೀವಿ. ನಮ್ಮ ಸುತ್ತಮುತ್ತ ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ಅವರೆಲ್ಲರಿಗೂ ಕೂಡ ಈ ಸಿನಿಮಾ ನೋಡಿ ಅಂತೇಳಿ ರಿಲೀಸ್ ಆದ್ಮೇಲೆ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತಾ, ಎಲ್ಲ ವೇದಿಕೆ ಮೇಲೆ ಮತ್ತು ಆ, ಈ ಚಿತ್ರದ ಎಲ್ಲ ಏನು ಬಳಗದವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಆತ್ಮೀಯ ಗೌರವ ಸಮರ್ಪಣೆಯನ್ನ ನೀಡಲಾಗ್ತಾ ಇದೆ. ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾವಾಗಿ ಸದ್ಯದಲ್ಲೇ ತೆರೆ ಕಾಣಲಿರುವಂತಹ ಧೀರ ಭಗತ್ ರಾಯ್ ಸಿನಿಮಾದ ಇಡೀ ಚಿತ್ರತಂಡದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅತಿಥಿಗಳಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. Thank you so much for coming sir. ಸಮಪಾಲು ಸಮಬಾಳು. ಮೂರು ಗಂಟೆ ಹಾಕಿದ್ರ ಸರ್? ಓ.